ಅಧ್ಯಕ್ಷರಾದ ಭಾಗಮ್ಮ ಚಿನ್ನಪ್ಪ ಅಮ್ಮಗಳ ಅವರಿಗೆ ಪಟ್ಟಾಧಿಕಾರ ಆನೂರು ಗ್ರಾಮ ಪಂಚಾಯತಿ ಬಿಲ್ಲಾಡ ಅಚ್ಚಗಡಿ ಬಿಲ್ಲಾಡಿಕೆ ಮೂರು ಸದಸ್ಯರು ಬಹುಮತದಿಂದ ಆರಿಸ್ಬೇಕಾಗಿ ವಿನಂತಿ ಪೂರ್ವಕವಾಗಿ ನಾ ಕೇಳ್ಕೊಳ್ತೀನಿ.
ಎಲ್ಲ ಸದಸ್ಯರಿಗೆ ಧನ್ಯವಾದ. ಇಂದು 12ನೇ ತಾರೀಕದಂದು 2024ರಂದು ಈ ಡಿಸೆಂಬರ್ 12ರಂದು ನಮ್ಮ ಗ್ರಾಮ ಪಂಚಾಯತಿ ನೂತನ ಅಧ್ಯಕ್ಷರನ್ನು ಆಯ್ಕೆ ಮಾಡಿದ್ದಕ್ಕೆ ನಮ್ಮ ಸರ್ವ ಸದಸ್ಯರಿಗೆ ಮತ್ತು ಎಲ್ಲರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಯಾಕಂತಂದ್ರೆ ಶಾಂತಿಯುತವಾಗಿ ಇದು ನಮ್ಮದು ಚುನಾವಣೆ, ಯಾವುದೇ ಒಂದು ಗಲಭೆ ಇಲ್ಲಾರ್ದೇ ಶಾಂತಿಯುತವಾಗಿ ಎಲ್ಲ ಸರ್ವ 9 ಮಂದಿ ಒಪ್ಪಂದದ ಮೇರೆಗೆ ಇವತ್ತು ಅಧ್ಯಕ್ಷರನ್ನು ಆಯ್ಕೆ ಮಾಡಿದ್ದಕ್ಕೆ ಅವ್ರಿಗೆ ಮೊಟ್ಟ ಮೊದಲೇ ಎಲ್ಲ ಸದಸ್ಯರಿಗೂ ಮತ್ತು ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೂ ನಾವು ನಮ್ಮ ವತಿಯಿಂದ, ಗ್ರಾಮದ ವತಿಯಿಂದ ಅವರಿಗೆಲ್ಲ ಧನ್ಯವಾದಗಳನ್ನು ತಿಳಿಸುತ್ತಾ ಮತ್ತು ಎಲ್ಲ ಸದಸ್ಯರು ಮತ್ತು ಈ ನೂತನ ಅಧ್ಯಕ್ಷರಲ್ಲಿ ಒಂದು ವಿನಂತಿ ಮಾಡ್ಕೋತೀವಿ ಗ್ರಾಮದ ವತಿಯಿಂದ. ಈಗ ಒಂದು ಕುಡಿಯುವ ನೀರಿನ ಬಗ್ಗೆ ಮತ್ತು ಒಂದು ಹಾದಿಯ ದೀಪದ ಬಗ್ಗೆ ಮತ್ತು ರಸ್ತೆ ದುರಸ್ತಿದ ಬಗ್ಗೆ ತಾವು ಎಲ್ಲ ಸದಸ್ಯರು ಮತ್ತು ಅಧ್ಯಕ್ಷರು ಗಮನ ಕೊಟ್ಟು ಈ ಒಂದು ನೀರಿಗಾಗಿ ಒತ್ತು ಕೊಡಬೇಕು ಅಂತೇಳಿ ಎಲ್ಲರ ಗ್ರಾಮದ ಆಶಯದಂತೆ ತಾವು ಆ ಕೆಲಸವನ್ನು ಉಳಿದಿದ್ದ ಕೆಲಸ ಹೆಚ್ಚಕಮಾಗಲಿ, ಆದರೆ ಈ ನೀರಿಂದು ಮತ್ತು ಈ ಹಾದಿ ದೀಪದ ಲೈಟದ ಬಗ್ಗೆ ಮತ್ತು ಸ್ವಚ್ಛತೆ ಬಗ್ಗೆ ಸ್ವಲ್ಪ ಇಷ್ಟು ಕಾಪಾಡಿದ್ರೆ ಮಾತ್ರ ಜನರು ನಿಮಗೆಲ್ಲರೂ ಮುಂದೆ ನಿಮ್ಮ ಅಧಿಕಾರ ಬರ್ತದ ಹೋಗ್ತದೆ. ಅಧಿಕಾರ ಶಾಶ್ವತ ಅಲ್ಲ. ನಾವು ಎಷ್ಟು ದಿನ ಇದ್ದೆವು, ನಾವು ಇದ್ದಾಗ ಏನು ಮಾಡಿದೆವು ಅಂತಕ್ಕಂಥ ಒಂದು ಜನರ ಮನಸ್ಸಿನಲ್ಲಿ ಉಳಿತಕ್ಕಂಥ ಕೆಲಸ ಮಾಡಬೇಕು. ಅದಕ್ಕೆ ಇಷ್ಟು ಹೇಳುತ್ತಾ ಗ್ರಾಮದ ವತಿಯಿಂದ ತಮ್ಮೆಲ್ಲರಿಗೂ ಧನ್ಯವಾದ ಹೇಳುತ್ತಾ ಅಭಿನಂದನೆಗಳು ಸಲ್ಲಿಸಿ ನಾನು.
ನಮ್ಮ ಆನೂರ ಗ್ರಾಮ ಪಂಚಾಯತಿಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಶ್ರೀಮತಿ ಸಹೋದರಿ ಭಾಗಮ್ಮ ಚಿನ್ನಪ್ಪ ಉಮ್ಮನ್ಗಳವರಿಗೆ ನಮ್ಮ ಎಲ್ಲ ಗ್ರಾಮಸ್ಥದ ಗ್ರಾಮದ ಪರವಾಗಿ ಮತ್ತು ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರ ಪರವಾಗಿ ಮೊಟ್ಟ ಮೊದಲನೇ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಈ ಚುನಾವಣೆಯನ್ನು ಸುಸೂತ್ರವಾಗಿ ನಡೆಸಿಕೊಟ್ಟಂಥ ನಮ್ಮ ತಾಲೂಕಿನ ದಂಡಾಧಿಕಾರಿಗಳು ಅವರಿಗೂ ನಾನು ಕೂಡ ಈ ಮೂಲಕ ಧನ್ಯವಾದಗಳನ್ನು ಹೇಳುತ್ತಾ ಮತ್ತು ನಮ್ಮ ಪೊಲೀಸ್ ಸಿಬ್ಬಂದಿಯವರಿಗೂ ಧನ್ಯವಾದಗಳು ಹೇಳ್ತೇನೆ.
ಏನು ಹೇಳಕ್ಕೆ ಇಷ್ಟ?
ನಾವು ನೂತನ ಅಧ್ಯಕ್ಷರಿಗೆ ಹೇಳೋದಿಷ್ಟೇ, ಗ್ರಾಮಸ್ಥರು ನಾವು ಆನೂರು ಗ್ರಾಮಕ್ಕೆ ಸಂಬಂಧಪಡ್ತಕ್ಕಂಥ ಬಿಲೋಡ್ಕಿ ಗ್ರಾಮ ಎರಡು ಗ್ರಾಮ, ಆನೂರು ಗ್ರಾಮ ಹೆಡ್ ಕ್ವಾರ್ಟರ್ಸ್ ಅದು ಏನದ ಅಂದ್ರೆ ಮೂಲಭೂತ ಸೌಕರ್ಯಗಳು ಗಟ್ರ ನಾಲಿಯಲ್ಲಿ, ಚರಂಡಿಯಲ್ಲಿ, CC ರಸ್ತೆಯಲ್ಲಿ ಮತ್ತು ಮುರುಮ್ ರಸ್ತೆಯಲ್ಲಿ ಇವಿಷ್ಟು ತಾವು ಒಳ್ಳೆ ರೀತಿಯಲ್ಲಿ ಒದಗಿಸ್ಕೊಡ್ತಾರಂತ ನಮ್ಗೆ ನಂಬಿಕೆ ಅದ. ಅದಕ್ಕೆ ಮಾಡೇ ಮಾಡ್ತಾರೆ, ಅಭಿವೃದ್ಧಿ ಕೆಲಸಗಳು ಮಾಡ್ತಾರೆ ಅಂತೇಳಿ ನಮ್ಗೆ ನಂಬಿಕೆ ಅದ. ಹಾಗಾಗಿ ಅವರಿಗೆ ಮತ್ತೊಮ್ಮೆ ನಾನು ಅಭಿನಂದನೆ ಸಲ್ಲಿಸ್ತಾ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಭೀಮ್, ಜೈ ಜೈ ಕರ್ನಾಟಕ.